Hi all, welcome to Jyothi vlogs. ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತಿನ ವೀಡಿಯೋ ಬಂದ ಬಂದು ಮಕ್ಕಳಿಗೆ ಕಾನ್ಸ್ಟಿಪ್ಯೂಷನ್ ಅಂದರೆ ಮೋಷನ್ ಸರಿಯಾಗಿ ಮಾಡದೇ ಇರೋದು, ತುಂಬ ಗಟ್ಟಿಯಾಗಿ ಮಾಡೋದು, ಮತ್ತು ಮೋಷನ್ ಮಾಡೋದಕ್ಕೆ ತುಂಬ ಹಿಂಸೆ ಪಡ್ತಾ ಇರ್ತಾರೆ, ಮತ್ತು ಸುಮ್ಮ ಸುಮ್ಮನೆ ಅಳ್ತಾ ಇರ್ತಾರೆ. ಸೊ ಕೆಲವೊಬ್ರಿಗೆ ಗೊತ್ತಿರಲ್ಲ. ಸೊ ಆ ಕಾಲದವರು ಯಾವ ರೀತಿ ಮಾಡ್ಕೊಂಬಂದರು ಅನ್ನೋದು ಕೆಲವೊಬ್ರು ಕೇಳಿ ತಿಳ್ಕೊತಾರೆ, ಕೆಲವೊಬ್ರಿಗೆ ಗೊತ್ತಿರಲ್ಲ. ಸೊ ಹಂಗಾಗಿ ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂತಂದ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನಾನು ನನ್ನ ಮಗುಗೆ ಯಾವ ರೀತಿ ಮಾಡಿದೆ ಅನ್ನೋದು ನಿಮಗೆ ನಿಮ್ಗೆ ತಿಳಿಸ್ಕೊಡೋಣ, ನಿಮಗೂ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಏನಾಗುತ್ತೆ, ಮಕ್ಕಳಿಗೆ ಯಾಕೆ ಆ ಥರ ಆಗುತ್ತೆ ಅಂದರೆ, ತುಂಬ ಗಟ್ಟಿ ಪದಾರ್ಥ, ಘನ ಪದಾರ್ಥ ತಿನ್ನಿಸಿದಾಗ ಜೀರ್ಣ ಮಾಡ್ಕೊಳ್ಳೋಷ್ಟು ಶಕ್ತಿ ಇರೋದಿಲ್ಲ ಮಕ್ಕಳಿಗೆ, ಜೀರ್ಣಕ್ರಿಯೆ ಸರಿಯಾಗಿ ಆಗೋದಿಲ್ಲ. ಆ ಥರ ಪದಾರ್ಥಗಳನ್ನ ತಿಂದಾಗ, ಮತ್ತು ತೀರಾ ಬಾಡಿಲಿ ಉಷ್ಣಾಂಶ ಜಾಸ್ತಿ ಹೆಚ್ಚಾದಾಗ, ಮತ್ತು ನೀರಿನ ಅಂಶ ಬಾಡಿಲಿ ಕಮ್ಮಿ ಆದಾಗ, ಈ ಥರ ಇದ್ದಾಗ ಆ ಥರ ಪ್ರಾಬ್ಲಮ್ಸು ಜಾಸ್ತಿ ಆಗುತ್ತೆ. ಹಾಗಾಗಿ ಈಸಿಯಾಗಿ ಬೇಗ ಅದರಿಂದ ಬೇಗ ರಿಸಲ್ಟ್ ಸಿಗೋ ಅಂಥದ್ದು ಒಂದು ಒಳ್ಳೆ ರೆಮಿಡಿನ ನಿಮಗೆ ತೋರಿಸೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಇದು ಬಂದು ಸೆವೆನ್ ಮಂತ್ಸ್ ಆಫ್ಟರಿಂದ ಮಕ್ಕಳಿಗೆ ಕೊಡಬೇಕು. ತುಂಬ ಅಂದರೆ ತುಂಬ ಈಸಿ ವೇ. ನನಗಂತೂ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಝೀರೋ ಟು ಸಿಕ್ಸ್ ಮಂತ್ಸು ದಯವಿಟ್ಟು ಯಾರು ಮಾಡೋಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಮಕ್ಳಿಗೆ ಅಷ್ಟು ಅದರಿಂದ ರಿಸಲ್ಟ್ಸ್ ಏನೋ ಸಿಗುತ್ತೆ, ಬಟ್ ಕೆಲವೊಂದು ಮಕ್ಕಳು ಜೀರ್ಣ ಮಾಡ್ಕೊಳ್ಳುತ್ತೆ, ಕೆಲವೊಂದು ಮಕ್ಕಳು ಜೀರ್ಣ ಮಾಡ್ಕೊಳ್ಳಲ್ಲ. ಹಂಗಾಗಿ ಮಾಡೋಕ್ಕೆ ಹೋಗಬೇಡಿ. ಹಾಗೆಯೇ zero to six months below ಇರೋ ಮಕ್ಕಳಿಗೆ ಎಳ್ಳೆಣ್ಣೆ, ಅದು ಎಳ್ಳೆಣ್ಣೆ ಕಾಯಿಸ್ಬಿಟ್ಟಾಡ್ತಾರೆ. ಹಾಗೆಯೇ ಮುಯ್ಯೆಣ್ಣೆ ಅಂತ ಹೇಳ್ತಾರೆ, ಮುಯ್ಯೆಣ್ಣೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದನ್ನು ಮಕ್ಕಳಿಗೆ ಹಾಕ್ಬೋದು. ಮನೆಯಲ್ಲೇ ಯಾವ ರೀತಿ ತಯಾರಿಸ್ಕೊಳ್ಳೋದು, ಮನೆಯಲ್ಲೇ ಬೇಗ ಆಗುವಂಥದ್ದು, ಈಸಿಯಾಗಿ ಮಾಡ್ಕೊಳ್ಳೋ ಅಂಥದ್ದು ಹೇಗೆ ಅನ್ನೋದು ತೋರಿಸ್ಕೊಡ್ತಾ ಇದ್ದೀನಿ. ಈಗೆಲ್ಲ ವುಡ್ವರ್ಡ್ಸು ಅದು ಇದು ಎಲ್ಲ ಹಾಕ್ತಾರೆ, ನಾನು ಹಾಕ್ತಿದ್ದೆ. ಬಟ್ ಮನೆಯಲ್ಲೇ ಎಮರ್ಜೆನ್ಸಿಗೆ ಬೇಕು ಅಂದಾಗ ಏನೂ ಸಿಕ್ಕಲ್ಲ ಅಲ್ವಾ? ಸೊ ಹಂಗಾಗಿ ಈಸಿಯಾಗಿ ಬೇಗ ಅದು ಅದರಿಂದ ರಿಸಲ್ಟ್ ಕೊಡುವಂಥದ್ದು, ಮತ್ತು ಬೇರೆ ಯಾವುದು ಸೈಡ್ ಎಫೆಕ್ಟ್ಸ್ ಮಕ್ಳಿಗೆ ಆಗದೇ ಇರೋ ಥರ ಆಗುವಂಥದ್ದು ತೋರಿಸೋಣ ಅಂತ ಅಷ್ಟೇ, ಇನ್ನೇನಿಲ್ಲ. ಸರಿ, ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ.
ನೋಡಿ, ಇದು ಬಂದು ಅಂಜೂರ ಅಂತ ಹೇಳ್ತಾರೆ. ನೋಡಿ, ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೇ ಇರುತ್ತೆ. ಸೊ ಇದು ಡ್ರೈ ಫ್ರೂಟ್ಸ್ ಅಂಗಡಿಗಳಲ್ಲೆಲ್ಲ ಸಿಕ್ಕುತ್ತೆ. ಇದರಿಂದ ಅಂತೂ ತುಂಬ ಅಂದರೆ ತುಂಬ ಹೆಲ್ಪ್ಫುಲ್ ಆಗಿದೆ ನನಗಂತೂ. ನನಗೂ ಯಾರೋ ಹೇಳಿದ್ದು ಇದು. ಸೊ ನಿಮಗೆ ಹೆಲ್ಪ್ ಆಗ್ಬೋದು ಅಂತ ಅಂದ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಇದು ಬಂದು
ಇದನ್ನು ಪ್ಯೂರಿ ಥರ ಆದರೂ ಮಾಡಿಕೊಡ್ಬೋದು. ಹಾಗೆಯೇ ಇದನ್ನು ನೆನೆಸ್ಬಿಟ್ಟು ಹಾಗೆ ಮಕ್ಕಳಿಗೆ ಟೂ ಇಯರ್ಸ್ ಆಫ್ಟರ್ ಮಕ್ಕಳಿಗೆ ಹಾಗೆ ತಿನ್ನೋಕ್ಕೂ ಕೊ ಸಹ ಕೊಡ್ಬೋದು. ಇದರಲ್ಲಿ ಬಂದು ಕಾರ್ಬೋಹೈಡ್ರೇಟು ಮತ್ತು ಐರನ್ ಕಂಟೆಂಟು, ವಿಟಮಿನ್ಸು, ಸೊ ಎಲ್ಲ ರೀತಿ ಉಪಯೋಗ ಅಂತದಂತೂ ಹೆಲ್ತ್ಗೂ ಕೂಡ ಒಳ್ಳೆಯದು. ಇಷ್ಟೊಂದು ಪೋಷಕಾಂಶಗಳನ್ನೂ ಕೂಡ ಸಹ ಕೊಡುತ್ತೆ. ಹಾಗೆಯೇ ಈ ಥರ ಮೋಷನ್ ಪ್ರಾಬ್ಲಮ್ ಇರೋ ಮಕ್ ಮಕ್ಕಳಿಗೆ ಕೂಡ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇದನ್ನು ನೋಡಿ, ನಾನು ಎರಡು ತಗೋತೀನಿ, ಎರಡು ಸಾಕಾಗುತ್ತೆ, ಎರಡು ತಗೋತೀನಿ. ಇದಕ್ಕೆ ನೀರು ಹಾಕ್ಬಿಟ್ಟು ಇದನ್ನು ನೀಟಾಗಿ ಈ ಥರ ಇದು ಮಾಡ್ಕೊಳ್ಳಿ. ನೀಟಾಗಿ ಇದನ್ನು ಈ ಥರ ಕಿವುಚ್ತಾ ಇದ್ದರೆ ಇದರಲ್ಲಿರೋ ಕಸ ಎಲ್ಲ ಈಚೆ ಬರುತ್ತೆ. ನೋಡಿ, ಈ ಥರ ಕಿವುಚ್ಕೊಂಡ್ರೆ ಇಲ್ಲಿ ನೋಡಿ ಎಷ್ಟಿದೆ ಅಂತ. ಇದೆಲ್ಲ ತೆಗೆದು ಇದು ನೀರನ್ನ ಸಪ್ರೇಟ್ ಮಾಡಿಬಿಟ್ಟು ಇದನ್ನು ಓವರ್ ನೈಟ್ ನೆನೆಸ್ಬೇಕು. ಓವರ್ ನೈಟ್ ನೆನೆಸಿದ್ರೆ, ಇಲ್ಲ ನಿಮ್ಗೆ ಏನಾದರೂ ಅರ್ಜೆಂಟ್ ಬೇಕಂದರೆ ಒಂದು ಫೋರ್ ಅವರ್ಸ್ ಆದಮೇಲೆ ಫೋರ್ ಅವರ್ಸ್ ಆದಮೇಲೆ ಪ್ಯೂರಿ ಥರ ಮಾಡಿಬಿಟ್ಟು ಚಿಕ್ಕ ಮಕ್ಕಳಿಗೆ ತಿನ್ನಿಸ್ಬೋದು. ಸೆವೆನ್ ಮಂತ್ಸ್ ಆಫ್ಟರೇ ತಿನ್ನಿಸ್ಬೇಕು, ಬಿಫೋರ್ ತಿನ್ಸೋಕ್ಕೆ ಹೋಗಬೇಡಿ. ಯಾಕಂದರೆ ಕೆಲವೊಂದು ಜೀರ್ಣ ಕೆಲವೊಂದು ಮಕ್ಕಳು ಜೀರ್ಣ ಮಾಡ್ಕೊತಾರೆ, ಕೆಲವೊಂದು ಮಕ್ಕಳು ಜೀರ್ಣ ಮಾಡ್ಕೊಳ್ಳಲ್ಲ. ಹಾಗಾಗಿ ಇದನ್ನು ಹಾಗೆ ಕೂಡ ಟೂ ಇಯರ್ಸ್ ಆಫ್ಟರ್ ಮಕ್ಕಳಿಗೆ ಹಾಗೆ ತಿನ್ನೋಕ್ಕೂ ಕೂಡ ಕೊಡ್ಬೋದು. ನೀವು ತಿನ್ನಿಸಿ ಒಂದು ಹಾಫ್ ಆನ್ ಅವರ್ ಒನ್ ಅವರ್ಗೆಲ್ಲ ಮಕ್ಕಳು ಆರಾಮಾಗಿ ಸಲೀಸಾಗಿ ಮೋಷನ್ ಮಾಡ್ತಾರೆ. ಸೊ ಇದು ಅಕಸ್ಮಾತ್ ಪ್ಯೂರಿ ಥರ ಮಾಡೋಕ್ಕಾಗಿಲ್ಲ ಅಂದರೆ ಇದನ್ನು ಚೆನ್ನಾಗಿ ಕಿವುಚ್ಬಿಟ್ಟು ಇದರಲ್ಲಿರೋ ರಸನ ಕೂಡ ಕೊಡ್ಬೋದು. ಹಾಗೆಯೇ ಇದನ್ನು ಪ್ಯೂರಿ ಥರ ಮಾಡಿ ಕೂಡ ತಿನ್ನಿಸ್ಬೋದು. ಹಾಗೆ ಟೂ ಇಯರ್ಸ್ ಆಫ್ಟರ್ ಮಕ್ಕಳಿಗೆ ನೆನೆಸ್ಬಿಟ್ಟು ನೆನೆಸ್ಬಿಟ್ಟು ತಿನ್ನೋದಕ್ಕೆ ಕೊಟ್ಟರೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ, ತುಂಬಾ ಕೂಡ ಯೂಸ್ಫುಲ್ ಅಂತೂ ಆಗುತ್ತೆ. ಸೊ ನೋಡಿದ್ರಲ್ಲ ಅಂಜೂರದಿಂದ ಎಷ್ಟು ಉಪಯುಕ್ತವಾದಂಥ ಪೋಷಕಾಂಶಗಳಿದೆ ಅಂತ. ಸೊ ನೀವು ಒಂದ್ಸಲ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಹಾಗೆಯೇ ಕೂಡ ಮಕ್ಕಳು ಮೋಷನ್ ಪ್ರಾಬ್ಲಮ್ ಇದ್ದರೆ ಬೇಗ ಸಾಲ್ವ್ ಆಗುತ್ತೆ. ಹಾಗೆ ಹೆಲ್ತು ಕೂಡ ತುಂಬಾ ಒಳ್ಳೆಯದು. ಮತ್ತು ಇದನ್ನು ಒನ್ ಟೈಮ್ಗೆ ಪ್ಯೂರಿ ಥರ ಮಾಡಿ, ಅಂದರೆ ಇದನ್ನು ಒಂದನ್ನೇ ತಿನ್ಸೋಕ್ಕೆ ಹೋಗಬೇಡಿ. ಅಂದರೆ ಮೋಷನ್ ಪ್ರಾಬ್ಲಮ್ ಇದ್ದರೆ ಸೈಡ್ ಡಿಶ್ ಆಗಿ ಯೂಸ್ ಮಾಡ್ಕೋಬೋದು ಅಷ್ಟೇ. ಅದೇ ಏನಾದರೂ ಊಟಕ್ಕೆ ಅಂದರೆ ಊಟ ತಿನ್ನಿಸ್ಬೇಕಾದ್ರೆ ಮಕ್ಕಳಿಗೆ, ಸೊ ಇದು ಮತ್ತು ಡ್ರೈ ಫ್ರೂಟ್ಸು ಎಲ್ಲ ನೆನೆಸಿ ಪೇಸ್ಟ್ ಮಾಡಿ ಅದಕ್ಕೆ ಸ್ವಲ್ಪ ರಾಗಿನ, ರಾಗಿ ಇಲ್ಲ ಅಕ್ಕಿ ಆಗಿರ್ಬೋದು, ಅದನ್ನ ಸ್ವಲ್ಪ ರೋಸ್ಟ್ ಮಾಡಿಬಿಟ್ಟು ಹಾಕಿ ಕೂಡ ಒಂಥರ ಸರಿ ಥರ ಮಾಡಿ ಕೂಡ ತಿನ್ನಿಸ್ತಾರೆ. ಫ್ರೆಂಡ್ಸು ಮಕ್ಕಳಿಗೆ ಯಾರಾದರೂ ಮೋಷನ್ ಪ್ರಾಬ್ಲಮಿಂದ ಪ್ರಾಬ್ಲಮ್ನ ಫೇಸ್ ಮಾಡ್ತಾಯಿದ್ರೆ ಈ ವಿಡಿಯೋ ಅದು ಅವ್ರಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ತುಂಬ ಹೆಲ್ಪ್ಫುಲ್ ಆಗ್ಬೋದು. ಚಿನಿ thank you ಹೇಳು. Thank you.
ಬಾಯಿಲ್ ಹತ್ರ ಬಾ. ಸರಿ ತಿನ್ಮ. ಈಗ ನೋಡಿ ನಮ್ಮ ಮಗಳಿಗೆ ಕೊಡ್ತೀನಿ. ಹ್ಞೂ ತಿನ್ನು ನೋಡಿ. ಅವಳಿಗೆ ಇಷ್ಟ ತಿಂತಾಳೆ, ಅದು ಬೇಡ ಇದು ಬೇಡ ಅಂತೆಲ್ಲ ಹೇಳಲ್ಲ, ಆರಾಮಾಗಿ ತಿಂತಾಳೆ. ಸೊ ಈ ರೀತಿ ಆರಾಮಾಗಿ ಮಕ್ಕಳಿಗೆ ಕೊಡಿ, ಆರಾಮಾಗಿ ತಿಂತಾರೆ. ಸೊ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.